ಮೇಡಮ್ ಅವರೇ, ನಿಮ್ಮ ಹೆಸರು ರೇಖಾ ಅಂದ್ರೆ, ಆಮೇಲೆ ಏನ ಆಪರೇಟರ್ ಅಂತ ಹೇಳಿದ್ರಲ್ಲ, ಏನ್ ಸೇವೆ ಕೊಡ್ತೀರಾ ಅಂತ ನೀವೊಂದು ಲಿಸ್ಟ್ ತಗೊಂಡು ಇವತ್ತೇ ನಿಮ್ಗೆ ಪ್ರಿಂಟ್ ಎಲ್ಲ ಕೊಟ್ಟಿದ್ರಲ್ವಾ, ಅಲ್ಲ ಒಂದು ವರ್ಡ್ ಡಾಕ್ಯುಮೆಂಟ್ ಅಲ್ಲಿ ನೀವು ಟೈಪ್ ಮಾಡ್ಬಿಟ್ಟು ಏನ್ ಸೇವೆ ಕೊಡ್ತೀರಿ, ಆಮೇಲೆ ಅದಕ್ಕೆ ಶುಲ್ಕ ಅಂತಿದೆಯಲ್ವಾ, ಯಾವ್ದಕ್ಕೆ ಎಷ್ಟು, ಆ ಶುಲ್ಕನ ನೀವು ಇಲ್ಲಿ ಬೋರ್ಡ್ಗೆ ಹಾಕ್ಬೇಕು. ಯಾವ್ದಕ್ಕೆ ಎಷ್ಟು ಏನು ಅಂತ ಜನರಿಗೆ ಗೊತ್ತಾಗೋದು ಹೇಗೆ ಪಬ್ಲಿಕ್? ನೀವು ಎಷ್ಟು ಕೇಳ್ತೀರಿ ಅಷ್ಟನ್ನು ಅವ್ರು ಕೊಡ್ತಾರೆ.
ಸರ್, ಎಲ್ಲದಕ್ಕೂ ನಲ್ವತ್ತು ರೂಪಾಯಿನೇ ಅರ್ಜಿ ಫೀಸ್.
ಎಲ್ಲದಕ್ಕೂ ನಲವತ್ತು ಅದನ್ನ ಹಾಕಿ ಇಲ್ಲಿ, ಆಯ್ತಾ? ನನ್ಗೆ ಗೊತ್ತಿಲ್ಲ, ನಾನು ನಿಮ್ಗೆ ಕೇಳ್ತಿರೋದು. ಆ ಯಜಮಾನ್ರೆ, ನೀವು ಏನಕ್ಕೆ ಬಂದಿದ್ರಿ ಇಲ್ಲಿ?
ಇಲ್ಲಿ ಅಪ್ಲಿಕೇಶನ್ ಹಾಕಕ್ಕೆ ಇನ್ಶೂರೆನ್ಸ್.
ಯಾವ್ದಕ್ಕೆ? ವಂಶವೃಕ್ಷಕ್ಕೆ. ಎಷ್ಟು ಫೀಸು?
ಗೊತ್ತಿಲ್ಲ ನಮಗೆ, ಕೇಳಬೇಕು.
ಹಾ, ಗೊತ್ತಿಲ್ಲ. ನೀವ್ ಹೇಳ್ತಿರಲ್ಲ ಎಲ್ಲರಿಗೂ ಗೊತ್ತಿರುತ್ತೆ ನಲವತ್ತು ರೂಪಾಯಿ ಎಲ್ಲ ಅಂತ. ನಲವತ್ತು ರೂಪಾಯಿನೇ ಫೀಸ್ ಇರೋದು ಅಂತ ಅದ್ ನಿಮ್ಗೆ ಗೊತ್ತು, ಇವ್ರಿಗೆ ಗೊತ್ತಿಲ್ಲ. ಇವ್ರಿಗೆ ಗೊತ್ತಾಗ್ಬೇಕು ತಾನೆ. ಈಗ ನೀವು ಐವತ್ತು ರೂಪಾಯಿ ಕೇಳಿದ್ರು ಸುಮ್ ಕೊಟ್ಟು ಹೋಗ್ತಾರೆ ಇವ್ರು, ಅಲ್ವಾ? ನೂರು ರೂಪಾಯಿ ಕೇಳಿದ್ರು ಕೊಟ್ಟು ಹೋಗ್ತಾರೆ, ಇರ್ಬೋದೇನೋ ಅಂತ. ದಯವಿಟ್ಟು ಅದನ್ನ ಅದನ್ನ ಮುಂದುವರ್ಸ್ಬೇಡಿ. ಹಾಗೆ ಇವತ್ತೇ ಪ್ರಿಂಟ್ ಔಟ್ ತಗೊಂಡು ಬಿಟ್ಟು ಆಮೇಲೆ ನೀವು I D card, ಮುಖ್ಯವಾಗಿ I D card ಹಾಕೋಬೇಕು ನೀವು. ಸುಮ್ಮನೆ ಬಂದು ಹೋಗ್ಲಿಕ್ಕೆ ಇದು ಫಂಕ್ಷನ್ ಅಲ್ಲ, ಯಾವ್ದೋ ಫಂಕ್ಷನ್ ಬಂದೆ ನಾನು ಹೋದೆ ಅಂತ. I D card ಹಾಕೋಬೇಕು. ನೀವು ಡ್ಯೂಟಿಯಲ್ಲಿ ಇದ್ದಾಗ ಕಡ್ಡಾಯ I D card ಹಾಕೊಂಡು ನೀವು ಕೆಲಸ ಮಾಡ್ಬೇಕು, ಆಯ್ತಾ? ನಿಮ್ಮ ಮೇಲಧಿಕಾರಿಯವರಿಗೆ ತಿಳಿಸ್ಬಿಟ್ಟು ಇಲ್ಲೊಂದು ಪ್ರಿಂಟ್ ಹಾಕ್ಸ್ಬಿಟ್ಟು ಎಲ್ಲವನ್ನು ಮಾಡಿ ಆದಷ್ಟು ಬೇಗ. ಆಯ್ತು ಯಜಮಾನ್ರೆ, ಮಾಡಿ ಬರ್ರಿ, ಕಟ್ ಮಾಡ್ರಿ.
ಕಟ್ ಮಾಡಿದ್ದೀನಿ.
ಆದ್ರೂ ಬರ್ತಾ ಇದೆಯಾ?
ಡಾಟ್ ಕಾಮ್ ಅದು ಇದೆಲ್ಲ ಇದೆ.
ಬರ್ರಿ ಬರ್ರಿ,
ನಾಲ್ಕೈದು ಗೂಗಲ್ ಅಲ್ಲಿ ನಿನ್ನ ದುಬೈ.
ಈ ಕಡೆ ಎಲ್ಲ ತೋರ್ಸ್ರಿ. ಅವ್ರು ಕೆಳಗಡೆ ಇದ್ದಾರಂತೆ, ಕೆಳಗಡೆ ಹೋಗೋಣ ಬನ್ನಿ. ಏನ್ ಹೆಸರು ಕೇಳಿದ್ರಿ ಅವ್ರು ಮೇಡಮ್ ಅನ್ನ? ಯಜಮಾನ್ರೆ, ಏನ್ ಕೆಲ್ಸದ ಮೇಲೆ ಬಂದಿದ್ರಿ ನೀವು ನಾಡ ಕಚೇರಿಗೆ?
ನಾವು ಇಲ್ಲಿ ಒಂದು ವಂಶವೃಕ್ಷ ಹಾಕೋದಿತ್ತು ಬಂದಿದ್ವಿ.
ಹಾಕದಿತ್ತು ಬಂದಿದ್ರಾ? ಆಯ್ತಾ, ನೀವು ಹಾಕಿ ಆಯ್ತಾ?
ಇಲ್ಲ, ಅಲ್ಲಿ ಅವ್ರು ನಿಲ್ಸಿದ್ದೀನಿ, ಇಲ್ಲಿ ಕುತ್ಕೊಂಡು ನಾನು ವಯಸ್ಸಾಗಿತ್ತಲ್ಲ.
ಸರಿ, ನೀವು ಯಜಮಾನ್ರೆ?
ಬೆಳೆ ದೃಢೀಕರಣ ಪತ್ರ.
ಹ್ಮ್, ಓಕೆ. ಆ ಪತ್ರ ತಗೊಳಕ್ ಬಂದಿದ್ರಾ?
ಇಲ್ಲಿ ಸಾರ್ವಜನಿಕ ಬಂದ್ರೆ ಶೌಚಾಲಯ ಎಲ್ಲಿದೆ ಕೇಳಿ.
ಹ್ಮ್,
ಕುಡಿಯೋ ನೀರಿಲ್ಲ.
ಅದು ಅವರು ಡಿ ಟಿ ಇದಾರಲ್ಲ, ಉಪ ತಹಶೀಲ್ದಾರ್, ಅವ್ರಿಗೆ ಮಾತಾಡ್ಬೇಕು. ಇವರಿಗೆ ಸಣ್ಣ ಪುಟ್ಟ ಸಿಬ್ಬಂದಿಗಳಿಗೆ ಅದು ಅವ್ರೇನು ಅವ್ರ ಕೆಳ ಕೆಳಗೆ ಕೆಲಸ ಮಾಡ್ತಾ ಇರ್ತಾರೆ. ಶೌಚಾಲಯ, ಸಾರ್ವಜನಿಕ ಬಂದಾಗ ಶೌಚಾಲಯ ವ್ಯವಸ್ಥೆ ಅವ್ರಿಗೆ ಕೇಳಬೇಕು ಮೇಲೆ. ಮೇಡಮ್ ಅವರು ಮತ್ತೆ ಇವ್ರು ಯಾರೋ ಇದ್ರಲ್ಲ, ಬರ್ರಿ. ಇವ್ರ ಹೆಸರು ಏನು? ಅವರು ಹೋದ್ರಲ್ಲ, ವಿಜಯ್ ಕುಮಾರ್ ವಿ ಎ. ಒಂದು ವೇಳೆ ನಾವು ಮೊದಲು ಬಂದಾಗ ವಿಜಯ್ ಕುಮಾರ್ ವಿ ಎ ಅವ್ರನ್ನ ಫಸ್ಟ್ ಮಾತಾಡ್ಸಿದ್ವಿ. ಅವ್ರ I D card ಧರಿಸಿರಲ್ಲ, ಆಮೇಲೆ ಟೇಬಲ್ ಮೇಲೆ ಪದನಾಮ ಇಲ್ಲ. ಅದನ್ನ ಕೇಳ್ತಿದ್ದಂಗೆ ಅವರು ಕೆಳಕ್ಕೆ ಓಡೋಗಿದ್ದಾರೆ. I D card ತರ್ಲಿಕ್ಕೆ ಹೋದ್ರು ಅಥವಾ ಏನಕ್ಕೆ ಹೋದ್ರೋ ಗೊತ್ತಿಲ್ಲ. ಡ್ಯೂಟಿ ಸಮಯದಲ್ಲಿ ಅವ್ರ ಟೇಬಲ್ ಬಿಟ್ಟು ಕೆಳಕ್ಕೆ ಹೋಗಿದ್ದಾರೆ. ಏನ್ ಕೆಲಸದ ಮೇಲೆ ಹೋಗಿದ್ದಾರೆ ಅಂತ ಕೆಳಗಡೆ ಒಂದು ಅವರ ಆಫೀಸ್ ಇದೆ, ಅಲ್ಲಿ ನಾವು ನಂತರ ಕೇಳ್ತೀವಿ. ಅವ್ರ ಮೇಡಮ್ ಹೆಸರು ಏನು?
ಸ್ನೇಹ ಮೇಡಮ್, ಇನ್ನೊಬ್ರು ವಿ ಎ. ಆ ಮೇಡಮ್ ಕೂಡ ನಾವು ಬರ್ಬೇಕಾದ್ರೆ ಇದ್ರು ಅವರು, ಈಗ ಟೇಬಲ್ ಬಿಟ್ಟು ಕೆಳಗಡೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಯಾರಿಗೂ ನಾಮಫಲಕಗಳಿಲ್ಲ.
ಯಾರ ಟೇಬಲ್ ಮೇಲೂ ಪದನಾಮ ಇಲ್ವೇ ಇಲ್ಲ. ಆಮೇಲೆ ಯಾವ ಸೇವೆ ಕೊಡ್ತಾರೆ, ಇವರ ಗ್ರೇಡ್ ಏನು, ಏನನ್ನು ಹಾಕೊಂಡಿಲ್ಲ. ನಾಡ ಕಚೇರಿ ಇದು. ಆಯ್ತಾ? ಉಪ ಉಪ ತಹಶೀಲ್ದಾರ್ ಡಿ ಡಿ ಅವರು ಇವತ್ತು ಇಲ್ಲ ಅವರು. ಅವರಿದ್ರೆ ಮೇಲಧಿಕಾರಿಗೆ ಕೇಳ್ತಿದ್ವಿ ನಾವು ಇದ್ರ ಸಂಬಂಧಪಟ್ಟಾಗೆ. ಬನ್ನಿ ಕೆಳಗಡೆ ಹೋಗೋಣ ಬನ್ನಿ ಅಧ್ಯಕ್ಷ. ಇಲ್ಲಿ ನೋಡಿ, ಮುಖ್ಯ ದ್ವಾರದಲ್ಲಿ ಮುಖ್ಯ ದ್ವಾರದಲ್ಲಿ ನಾಡ ಕಚೇರಿ ಅಂತ ಹಾಕ್ಲೇ ಇಲ್ಲ, ಬೋರ್ಡೇ ಇಲ್ಲ. ಜನ ಹತ್ಕೊಂಡ್ಬಂದು ನಾವೇ ಇಲ್ಲಿ ಬರ್ಬೇಕಾದ್ರೆ ಯಾವ ಕಡೆಗೆ ಹೋಗೋದು, ಮೇಲಕ್ಕೆ ಹೋಗೋದ ಕೆಳಕ್ಕೆ ಹೋಗೋದ ಅಂತ ನಾವೇ ಕನ್ಫ್ಯೂಸ್ ಆಗಿದ್ವಿ. ಬನ್ನಿ ಬನ್ನಿ. ಅವರು ನಿರಂಜನ್
ನಿರಂಜನ್ ಮಾತಾಡ್ತಿದ್ದೆ. ನಿರಂಜನ್ ಮಾತಾಡಿ ನೀವು.
ಅಲ್ಲ, ಇದು ಏನ್ ಕಚೇರಿ ಇದು?
ಇದು ಪಿ ಡಿ ಒ ಕಚೇರಿ.
ಪಿ ಡಿ ಒ ಕಚೇರಿ. ಬೋರ್ಡ್ ಇದೆಯಾ ಪಿ ಡಿ ಒ ಕಚೇರಿ ಅಂತ? ಬೋರ್ಡ್ ಇದೆಯಾ ಹೊರಗಡೆ?
ಡಿಜಿಟಲ್ ಜನಸ್ನೇಹಿ ಕೇಂದ್ರ ಅಂತ ಇದೆ.
ಹೌದಾ?
ಹೊಸ ಮಾಡಿದ್ದು ಅದು ಕರೆಕ್ಟ್ ಮಾಡಿದ್ದು.
ಹ್ಮ್ ಹ್ಮ್.
ಗ್ರಾಮ ಪಂಚಾಯತ್ ಕಾರ್ಯಾಲಯ.
ರಮೇಶ್ ಕ್ಲೀನಾಗಿ.